ನಮಸ್ಕಾರ ಆತ್ಮೀಯ ಕನ್ನಡಿಗರೇ, ನಾನು ಆಗ ತಾನೇ ಒಂದು ಲೈವ್ ಬಂದಿದ್ದೆ. ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಮೇರೆಗೆ ನಾನು ಆದಷ್ಟು ನಾಡಿನ ಜನತೆಯ ಸಾಮಾಜಿಕವಾಗಿ ಸಮಾಜದ ಕಳಕಳಿಯಿಂದ ಭಾವೈಕ್ಯತೆಯ ಹಾಗೂ ಸಾಮರಸ್ಯದ ಬದುಕಾಗಿರಲಿ, ಸಾಮರಸ್ಯ ಮತ್ತು ಭಾವೈಕ್ಯಕ್ಕೆ ಧಕ್ಕೆ ಬರೋದು ಬೇಡ ಅಂತಕ್ಕಂಥ ಒಂದು ರೀತಿಯಲ್ಲಿ ನಾಡಿನ ಜನತೆಯಲ್ಲಿ ಕಳಕಳಿಯ ಸ್ಮರಣೆಯೊಂದಿಗೆ ನಾನು ಮಾತನಾಡಿರ್ತಕ್ಕಂಥ ಲೈವ್ ಕೆಲವು ಗಂಟೆಗಳ ಹಿಂದಿರ್ತಕ್ಕಂಥದ್ದು. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಎಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಲೈವ್ಗೆ ವೀಕ್ಷಕರನ್ನ ಆಹ್ವಾನಿಸಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈಗ ತಂದಿರೋ ಡಿಬೇಟ್ ಏನಪ್ಪ ಅಂತಂದರೆ, ಬಾನು ಮುಸ್ತಾಕ್ ಮೇಡಮ್ ಅವರು ದಸರಾ ಉದ್ಘಾಟನೆ ಮಾಡಬೇಕಾ ಬೇಡವಾ ಅನ್ನೋದರ ಒಂದು ಡಿಬೇಟ್ ನಡೀತಾ ಇದೆ. ನಾನು ಒಂದು ಸೋಷಿಯಲ್ ಮೀಡಿಯಾದ ಮೂಲಕ ಒಂದು ಸುತ್ತು ಹಾಕಿದಾಗ ವಿವಿಧ ಜಾಗಗಳಲ್ಲಿ ವಿವಿಧ ರೀತಿಯ ಘಟನೆಗಳು ನಡೀತಾ ಇವೆ. ವಿವಿಧ ಜಾಗಗಳಲ್ಲಿ ವಿವಿಧ ರೀತಿಯ ಘಟನೆಗಳು ನಡೀತಾ ಇವೆ. ಹಾಗಾಗಿ ಮದ್ದೂರಿನಲ್ಲಿ ಗಣೇಶ ಆಚರಣೆ ಆಗಬೇಕಾದಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿರ್ತಕ್ಕಂಥ ಒಂದು ಘಟನೆ. ಆದರೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ವಿಭಿನ್ನವಾಗಿರ್ತಕ್ಕಂತಹ ಪ್ರತಿಭಟನೆಗಳು ನಡೀತಾ ಇವೆ. ನಿಜವಾಗಲೂ ಬಹಳ ನೋವಾಗುತ್ತೆ. ಕರ್ನಾಟಕದ ದೈನಂದಿನ ಸ್ಥಿತಿ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅಂತಕ್ಕಂಥದ್ದು ಬಹಳ ಕಳವಳಕಾರಿಯನ್ನ ಅಂಶವನ್ನು ವ್ಯಾಕರಣ ಕರೆತಂದರೆ ನನ್ನ ಒಂದು ಪ್ರಖರ ಅಂಶಗಳು ಒಂದು ಬೆಳಕು ಚೆಲ್ಲಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಸತ ನಿದರ್ಶನೆಯ ಮೇರೆಗೆ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಎಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ವೀಕ್ಷಕರನ್ನ ಕರೆತನ್ನಿ ಎಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಆದರೂ ಕೂಡ ನನ್ನ ಲೈವ್ ಪ್ರಾರಂಭವಾಗಿರುತ್ತೆ. ಆತ್ಮೀಯ ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ ಹಾಗೂ ಬಂಧು ಮಿತ್ರರೇ, ಎಲ್ಲ ನನ್ನ ವರ್ಗದ ಗುರು ಹಿರಿಯರೇ, ಸ್ನೇಹಿತರೇ, ಅಕ್ಕಂಗಿಯರೇ, ತಂದೆ ತಾಯಂದಿರೇ, ಎಲ್ಲರ ಪಾದಾರವಿಂದಗಳಲ್ಲಿ ಹಣೆಮಣಿದು ನಮಸ್ಕರಿಸುತ್ತಾ, ನಾಡದೇವಿ ಚಾಮುಂಡೇಶ್ವರಿಯಲ್ಲಿ ಪಾದಾರವಿಂದಗಳಲ್ಲಿ ಹಣೆಮಣಿದು, ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದದೊಂದಿಗೆ ಇವತ್ತಿನ ಒಂದು ದಸರಾ ಉದ್ಘಾಟನೆ ಬಾನು ಮುಸ್ತಾಕ್ ಮೇಡಮ್ ಅವರು ಯಾಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಡಿಬೇಟ್ ಮಾಡ್ತಾ ಇದ್ದಾರೆ. ಮಾಡಲಿ, ತೊಂದರೆ ಇಲ್ಲ. ಆದರೆ ಈ ನೆಲದ ಸಂಸ್ಕೃತಿಯ ಆಧಾರದ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ನಡೆಯುವುದಾದರೆ ಯಾರು ಬೇಕಾದವರು ಆಗಲಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಶ್ರೀಮತಿ ಮಾಳವಿಕಾ ಮೇಡಮ್ ಅವರು ಡಿಬೇಟ್ನಲ್ಲಿ ಒಬ್ಬರು ಪ್ರಶ್ನೆ ಮಾಡ್ತಾರೆ. ಆತ್ಮೀಯ ಬಂಧುಗಳೇ, ಒಬ್ಬ ಹುಡುಗ ಪ್ರಶ್ನೆ ಮಾಡ್ತಾರೆ. ಅದು ಒಬ್ಬ ಹಿಂದೂ ಕಾರ್ಯಕರ್ತರು, ಅದು ಒಬ್ಬ ಹಿಂದೂ ಯುವಕ. ಇಲ್ಲಿ ಬಣ್ಣ ಯಾಕೆ ಬಳಿತಾ ಇದ್ದೀನಿ ಅಂತಂದರೆ, ಇಲ್ಲಿ ನಡೀತಾ ಇರೋದೇ ಹಿಂದೂ ಮುಸ್ಲಿಂ ದಂಗಲ್ ಅಲ್ವಾ, ಅದಕ್ಕೆ ಬಣ್ಣ ನಾನು ಕಟ್ತಾ ಇಲ್ಲ, ಅವ್ರು ಕಟ್ತಾ ಇದ್ದಾರೆ. ಅದ್ರ ಪ್ರತಿಯಾಗಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಮಾಳವಿಕಾ ಮೇಡಮ್ ಅವರು ಒಂದು ಟಿವಿಯಲ್ಲಿ ನಡೀತಕ್ಕಂಥ ಡಿಬೇಟ್ನಲ್ಲಿ ಭಾಗವಹಿಸಿರ್ಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಯುವಕ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಭಾವೈಕ್ಯತೆ ಮತ್ತು ಸಾಮರಸ್ಯದ ಮೇಲೆ ಬೆಳಕು ಚೆಲ್ತಕ್ಕಂತಹ ಕೆಲಸವನ್ನು ಮಾಡ್ತಾರೆ. ಅದನ್ನು ಪ್ರತಿಯಾಗಿ ತಿರುಚಿಕೊಂಡು ಶ್ರೀಮತಿ ಮಾಳವಿಕಾ ಮೇಡಮ್ ಅವರು ಕನ್ನಡದ ಪರ ನಿಲುವನ್ನು ಹೊಂದಿದೆಯಲ್ಲಪ್ಪ, ಹಾಗಾದರೆ KS Nisar Ahmed ಅವರು ಕೂಡ ದಸರಾ ಉದ್ಘಾಟನೆ ಮಾಡಿದ್ದಾರೆ. ಹೌದು, ನಮ್ಮ ದೇಶದ ರಾಷ್ಟ್ರಪತಿಗಳಾಗಿ ಡಾಕ್ಟರ್ APJ Abdul Kalam ಅವರು ಆಳಿದ್ದಾರೆ. ಹತ್ತು ಹಲವಾರು ದಾರ್ಶನಿಕರು, ಚಿಂತಕರು, ಎಲ್ಲ ಮುಸಲ್ಮಾನ್ ಬಾಂಧವರು ಈ ದೇಶದಲ್ಲಿ ಪ್ರತಿಷ್ಠಿತ ಉನ್ನತ ಹುದ್ದೆಗಳನ್ನು ಅಲಂಕರಿಸುವುದರ ಮೂಲಕ ದೇಶಕ್ಕೆ ಸ್ಮರಣೀಯ ಕೊಡುಗೆಗಳನ್ನು ನೀಡುವುದರ ಮೂಲಕ ದೇಶದ ಸೇವೆಗಾಗಿ ತಮ್ಮ ಒಂದು ಸ್ವಾಸ್ಥ್ಯವನ್ನು ಮುಡುಪಾಗಿಟ್ಟಿರುವುದು ಅಲ್ಲಗಳೆಯುವಂತೆಲ್ಲ. ಹಾಗಾಗಿ ಈ ಶುಭ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಶ್ರೀಮತಿ ಮಾಳವಿಕಾ ಮೇಡಮ್ ಅವರು ಡಿಬೇಟ್ನಲ್ಲಿ ಆ ಹುಡುಗನಿಗೆ ಮಾಡಿದ ಅವಮಾನಕ್ಕಾಗಿ ನಾನು ಈ ಶುಭ ಸಂದರ್ಭದಲ್ಲಿ ಈಗ ನಾನು ಬಾನು ಮುಸ್ತಾಕ್ ಮೇಡಮ್ ದಸರಾ ಉದ್ಘಾಟನೆ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಾನು ಡಿಬೇಟ್ ಮಾಡೋಕ್ಕೆ ಹೋಗಲ್ಲ. ಅದು ನಾಡಿನ ಜನತಾ ನ್ಯಾಯಾಲಯದಲ್ಲಿ ನಿರ್ಧಾರ ಆಗ್ತಕ್ಕಂಥದ್ದು, ಮಾನ್ಯ ನ್ಯಾಯಾಲಯದ ಘಟಕಗಳು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಮತ್ತು ಕೋಟ್ಯಾಂತರ ಕೋಟಿ ಹಿಂದೂಗಳು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯ ವರ್ಗದವರು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು, ಹತ್ತು ಹಲವಾರು ವಿಧಿವಿಧಾನಗಳಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಪ್ರತಿಯಾಗಿ ಸರ್ಕಾರ ಇದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದು ಅದರ ಮೇಲೆ ಬಿಟ್ಟಿರ್ತಕ್ಕಂಥ ಅಂಶ ಅಂತಕ್ಕಂಥ ಒಂದು ಪ್ರೇರಣಾ ನುಡಿಗಳನ್ನು ಮಾತನಾಡೋದರ ಮೂಲಕ ಮಾಳವಿಕಾ ಮೇಡಮ್ ಅವರೇ, ನೀವೇನು ಆ ವ್ಯಕ್ತಿಗೆ ನೀವೇನು ಕವಿ ನಿಸ್ಸಾರ್ ಅಹ್ಮದ್ ನಿತ್ಯೋತ್ಸವ ಪದ್ಯದ ಬಗ್ಗೆ ಹೇಳಪ್ಪ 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 ಅಂತಕ್ಕಂಥದ್ದನ್ನು ನೀವು ಮೇಲಿಂದ ಮೇಲೆ ಪ್ರತಿಪಾದಿಸಿದ್ರಲ್ಲ, ಸೊ ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಒಬ್ಬ ಮುಸ್ಲಿಂ ಧರ್ಮನಾಗಿ ಸನಾತನ ಧರ್ಮದಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಜೀವನ ಮಾಡ್ತಿರೋನು. ಯಾಕಂತಂದರೆ ಭಾರತದ ವೈವಿಧ್ಯ ಪರಂಪರೆ, ಭಾರತದ ಇತಿಹಾಸವನ್ನು, ಗತಕಾಲದ ಇತಿಹಾಸವನ್ನು ನೆನಪಿಸಿಕೊಂಡಾಗ ಭಾರತದ ಮೇಲೆ ಯಾರು ಆಕ್ರಮಣ ಮಾಡಿದ್ರು, ದಾಳಿ ಮಾಡಿದ್ರು, ಯಾರೆಲ್ಲ ದೇಶವನ್ನು ಆಳಿದ್ರು ಅನ್ನೋದು ಇಲ್ಲಿ ನಾನು ಚರ್ಚೆ ಮಾಡೋಕ್ಕೆ ಕೂರಲ್ಲ. ಈಗ ಆಲ್ರೆಡಿ ಇತಿಹಾಸ ಏನೆಲ್ಲ ನಮಗೆ ಕೊಟ್ಟಿರ್ತಕ್ಕಂಥದ್ದು ಅದು ಈಗ ಅಲ್ಲಗಳೆಯುವಂತಿಲ್ಲ. ಆದರೆ ಈಗ ಬಂದಿರೋ ನಿಮ್ಮ ಡಿಬೇಟ್ ಏನು? ಭಾನು ಮುಷ್ತಾಕ್ ಮೇಡಮ್ ಅವರು ದಸರಾ ಉದ್ಘಾಟನೆ ಮಾಡಬೇಕಾ ಬೇಡವಾ ಅನ್ನೋದನ್ನು ಡಿಬೇಟ್ ನೀವು ಮಾಡ್ತಾಯಿದ್ದೀರಾ. ಒಂದು ಕಡೆ ಪ್ರತಿಭಟನೆ ನಡೀತಾ ಇದೆ, ಒಂದು ಕಡೆ ಡಿಬೇಟ್ ಮಾಡ್ತಾಯಿದ್ದೀರಾ, ಇನ್ನು ಹತ್ತು ಹಲವಾರು ಕಡೆಗಳಲ್ಲಿ ಬೇರೆ ರೀತಿಯ ಪ್ರತಿಭಟನೆಗಳು ನಡೀತಾ ಇವೆ. ಕರ್ನಾಟಕದಲ್ಲಿ ವಿಭಿನ್ನ ರೀತಿಯಲ್ಲಿ ವಿಭಿನ್ನ ರೀತಿಯ ಚಟುವಟಿಕೆಗಳು ಪ್ರಾರಂಭವಾಗಿವೆ. ಹಾಗಾದರೆ ಕಾನೂನು ಸುವ್ಯವಸ್ಥಿತೆ ಯಾವ ರೀತಿಗೆ ಬಂದು ತಲುಪಿದೆ ಅಂತಕ್ಕಂಥ ಸತ್ಯ ನಿದರ್ಶನ ನಮ್ಮ ಕಣ್ಣ ಮುಂದೆ ಇರತಕ್ಕಂಥ ಒಂದು ಪ್ರೇರಣೀಯ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಸರ್ಕಾರ ಯಾವುದೇ ಆಗಿರಲಿ, ಕಾನೂನು ಶಿಸ್ತಿಗೆ ನಾವೆಲ್ಲರೂ ಕಾನೂನು ಗೌರವ ಶಿಸ್ತಿಗೆ ನಾವು ಎಲ್ಲರೂ ತಲೆ ಬಾಗಲೇಬೇಕು, ನಾವು ತಲೆ ಬಾಗಿ ನಡೀಲೇಬೇಕು. ಅಷ್ಟೇ ಅಲ್ಲ, ದೇಶದ ಕಾನೂನು ಒಂದು ಇದಕ್ಕೆ ನಾವು ಬದ್ಧವಾಗಿ ನಡ್ಕೊಳ್ಳೇಬೇಕು. ಹಾಗಾಗಿ ಇನ್ನೊಂದು ಪ್ರೇರಣಾ ಅಂಶಪ್ಪ ಅಂತಂದರೆ, ನಾವು ಭಾರತದ ವೈವಿಧ್ಯತೆಯ ಪರಂಪರೆಯ ಸಿಂಧೂ ನಾಗರಿಕತೆಯ ಸಿಂಧೂ ಸರಸ್ವತಿಯ ನಾಗರಿಕತೆಯ ಆಧಾರದ ಮೇಲೆ ಜನ್ಮ ತಳೆದ ಪುಣ್ಯಭೂಮಿಯಲ್ಲಿ ನಾವು ಹುಟ್ಟಿರ್ತಕ್ಕಂಥದ್ದು. ಸಿಂಧೂ ಸರಸ್ವತಿಯ ನಾಗರಿಕತೆ ಏನು ಹೇಳುತ್ತೆ? ಪ್ರತಿಯೊಬ್ಬ ಭಾರತೀಯು ಸನಾತನಿ. ಸನಾತನಿ ಅಂತಂದರೆ ಅದು ಹಿಂದೂ ಧರ್ಮಕ್ಕೆ ಸೀಮಿತ ಅಲ್ಲ. ಆತ್ಮೀಯ ಎಲ್ಲ ನನ್ನ ದೇಶದ ಮುಕ್ಕೋಟಿ ಮತ ಬಾಂಧವರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಸನಾತನ ಅನ್ನೋದು ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತ ಅಲ್ಲ. ಸನಾತನ ಅನ್ನೋದೊಂದು ಶ್ರೇಷ್ಠವಾಗಿರ್ತಕ್ಕಂಥ ಮನುಕುಲದ ಒಳಿತಿಗಾಗಿ ಹುಟ್ಟಿರ್ತಕ್ಕಂತಹ ಮಾನವೀಯ ಮೌಲ್ಯಗಳಿಗೆ ಒಂದು ಸಂಸ್ಕರಣೆ ವೇದಿಕೆ ಆಗಿರ್ತಕ್ಕಂಥ ಒಂದು ಸನಾತನ, ಅದೊಂದು ಪ್ರತ್ಯೇಕತಾ ಧರ್ಮ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳ್ತೀನಿ. ಅದು ಬರೀ ಹಿಂದೂ ಧರ್ಮದ ವೇದಿಕೆಗೆ ಅನುಸರಣೀಯ ಆಗಿಲ್ಲ. ಆದರೆ ಸನಾತನವನ್ನು ಒಪ್ಕೊಳ್ತಕ್ಕಂತಹ ಕೆಲಸವನ್ನು ನಾವೆಲ್ಲರೂ ಮಾಡಲೇಬೇಕಾಗಿದೆ. ಯಾಕಂದರೆ ಇದು ಭಾರತ, ವೈವಿಧ್ಯಮಯ ಭಾರತ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ ಭಾರತ, ವಿವಿಧ ಸಂಸ್ಕೃತಿಗಳಲ್ಲಿ ಏಕತೆಯನ್ನು ಹೊಂದಿದ ಭಾರತ, ವಿವಿಧ ಜಾತಿಗಳಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ಭಾರತ, ಹತ್ತು ಹಲವಾರು ದೇಶಗಳಲ್ಲಿ ಭಾವೈಕ್ಯತೆಯನ್ನು ಸೃಷ್ಟಿಸತಕ್ಕಂಥ ಭಾರತದಲ್ಲಿ ನಾವೆಲ್ಲ ಸಹೋದರರು ಸಹೋದರಿಯರಂತೆ ಬಾಳ್ತಕ್ಕಂತಹ ಒಂದು ನೈಪುಣ್ಯತೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಈ ಭಾರತದಲ್ಲಿ ಸನಾತನವನ್ನು ಎತ್ತಿ ಹಿಡಿತಕ್ಕಂಥದ್ದು ಎಲ್ಲರ ಒಂದು ಪ್ರತಿಕೂಲ ಮನೋಧರ್ಮ ಅಂತಕ್ಕಂಥದ್ದಲ್ಲಿ ಸ್ಪಷ್ಟಪಡಿಸುತ್ತಾ, ಧಾರ್ಮಿಕ ವಿಧಿವಿಧಾನಗಳ ಬಗ್ಗೆ ನಾವೆಲ್ಲ ಅರಿತುಕೊಂಡು ನಡಿಬೇಕು. ಅಷ್ಟೇ ಅಲ್ಲ, ಧರ್ಮದ ಲೇಪನ, ಜಾತಿಯ ಲೇಪನ ಮಾಡದೆ ಧಾರ್ಮಿಕ ವಿಧಿವಿಧಾನಗಳನ್ನು ಅನುಸರಿಸುವುದರ ಮೂಲಕ ನಾವು ಅಲ್ಲಿರ್ತಕ್ಕಂತಹ ವಿಧಿವಿಧಾನಗಳಿಗೆ ಅನುಸರಣೀಯವಾಗಿ, ಅನುಕ್ರಮವಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಮನೋಧರ್ಮ ಇಂಗಿತವನ್ನು ನಾವು ಇಟ್ಕೊಂಡಿದ್ರೆ ಮಾತ್ರ ಆ ಒಂದು ಕೌಶಲ್ಯಕ್ಕೆ ಬದ್ಧರು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಶ್ರೀಮತಿ ಮಾಳವಿಕಾ ಮೇಡಮ್ ಅವರೇ, ನೀವೇನು ಆ ಹುಡುಗನಿಗೆ ನಿತ್ಯೋತ್ಸವದ ಬಗ್ಗೆ ಕೇಳಿದ್ರಲ್ಲ, ಅದನ್ನು ಒಂದು ಗೀತೆ ರೂಪದಲ್ಲಿ ಪ್ರಸ್ತುತಪಡಿಸ್ತೀನಿ. ನಾನೊಬ್ಬ ಮುಸ್ಲಿಂ ಧರ್ಮದವನಾಗಿದ್ದರೂ ಕೂಡ ಆತ್ಮೀಯ ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ನೋಡಿ ನನ್ನ ಆಫೀಸ್ನಲ್ಲಿ ನಿಮಗೆ ತೋರಿಸ್ತೀನಿ ಈಗ ಒಂದು ರೌಂಡು ಯಾವ ರೀತಿ ಪೂಜೆ ನಡೆಯುತ್ತೆ ನನ್ನ ಆಫೀಸಲ್ಲಿ. ನಾನು ಒಬ್ಬ ಮುಸ್ಲಿಂ ಧರ್ಮದವನಾಗಿದ್ದರೂ ಕೂಡ ನೋಡಿ, ಎಲ್ಲವನ್ನೂ ನಾನು ತೆರೆದಿಡ್ತೀನಿ. ಕದ್ರಾದೇವಿ ದೇವಸ್ಥಾನ, ನಾನಿರೋದು ಎಲ್ಲಿ ಅಂತಂದರೆ ಉತ್ತರ ಕರ್ನಾಟಕದ ಬಿಜಾಪುರದಲ್ಲಿ. ನನ್ನ ಮನೆಯಲ್ಲಿ ಕದ್ರಾದೇವಿ, ಗಣೇಶ, ಬಸವಣ್ಣ, ಲಕ್ಷ್ಮೀ ಮಾತೆ, ಆಂಜನೇಯ ಸ್ವಾಮಿಗಳು ಎಲ್ಲರನ್ನ ಇಟ್ಕೊಂಡು ನಾನು ಪೂಜೆ ಮಾಡ್ತಕ್ಕಂಥದ್ದು. ನನ್ನ ತಂದೆ ತಾಯಿಯ ಫೋಟೋ ಇಲ್ಲಿದೆ. ಇದು ನನ್ನ ಆಫೀಸ್ನ ಒಂದು ಪೂರ್ತಿ ಚಿತ್ರಣ. ಇಲ್ಲಿ ಆಫೀಸ್ನಲ್ಲಿರ್ತಕ್ಕಂತಹ ಬಸವಣ್ಣನವರು, ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಎಲ್ಲರೂ ಇರ್ತಕ್ಕಂಥ ಒಂದು ದಿವ್ಯ ಸ್ಥಳವಾಗಿ ಪರಿಣಮಿಸಿದೆ. ಸೊ ಹಾಗಾಗಿ ನಾನು ಈ ಶುಭ ಸಂದರ್ಭದಲ್ಲಿ ನಾನು ಏನು ಶ್ರೀಮತಿ ಮಾಳವಿಕಾ ಮೇಡಮ್ ಅವರು ಮಾತಾಡಿದ್ರಲ್ಲ, ಅದರ ಬಗ್ಗೆ ನಾನೀಗ ಆ ಕವಿ ಎಸ್ ನಿಸ್ಸಾರ್ ಅಹ್ಮದ್ ಅವರು ಹೇಳಿರೋ ಗೀತೆಯನ್ನು ನಾನೀಗ ಸಂಪೂರ್ಣವಾಗಿ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ಕನ್ನಡಿಗನಾಗಿ ಕನ್ನಡದ ಮನೋಧರ್ಮದ ಇಂಗಿತವನ್ನು ವ್ಯಕ್ತಪಡಿಸಿ, ಕನ್ನಡದ ಅಳಿವು ಉಳಿವನ್ನು ಎಚ್ಚೆತ್ತುಕೊಂಡು, ಸಹೋದರತ್ವ, ಭಾತೃತ್ವ, ಹೃದಯ ವೈಶಾಲ್ಯತೆ, ನಿಷ್ಕಲ್ಮಶವಾಗಿ ಸ್ವಚ್ಛ ಮನಸ್ಸಿನಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಜಾತಿ ಮತ ಪಂಥ ಭೇದಗಳನ್ನೆಣಿಸದೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಕೂಡಿ ಬದುಕಿ ಬಾಳ್ತಕ್ಕಂತಹ ಒಂದು ವ್ಯವಸ್ಥೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿರ್ತಕ್ಕಂಥ ಈ ಕನ್ನಡದ ಪುಣ್ಯ ಭೂಮಿಯಲ್ಲಿ ಏನು ಕೆಲವೊಂದು ಕಿಡಿಗೇಡಿಗಳು ಅನುಸರಿಸ್ತಾ ಇದ್ದಾರಲ್ಲ, ಅದಕ್ಕೆ ಯಾರೂ ಕಿವಿಗೊಡಬೇಡಿ ಅಂತಕ್ಕಂಥದ್ದನ್ನು ಈ ರಾಜ್ಯದ ಎಲ್ಲ ಮತ ಬಾಂಧವರಿಗೆ ಕೈ ಮುಗಿದು ಶಿರಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ಬೇಡಿಕೊಳ್ಳುತ್ತೇನೆ. ಈಗ ಕೆ.ಎಸ್. ನಿಸ್ಸಾರ್ ಅಹ್ಮದ್ ಅವರು, ನಾಡೋಜ ಕೆ.ಎಸ್. ನಿಸ್ಸಾರ್ ಅಹ್ಮದ್ ಅವರ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತೀನಿ ಶ್ರೀಮತಿ ಮಾಳವಿಕಾ ಮೇಡಮ್ ಅವರಿಗೋಸ್ಕರ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರು ತುಂಗದ ನಿಲುಕಿನಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲಿ, ಸಹ್ಯಾದ್ರಿಯ ಲೋಹದದಿರು ತುಂಗದ ನಿಲುಕಿನಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಹೋ ಹಾ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭೀತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಛಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗಿರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಓ ಹಾ. ಛಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಈ ಮತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರು ತುಂಗದ ನಿಲುಕಿನಲಿ ನಿತ್ಯ ಹರಿ. ಇದು ಕವಿ ಕೆ.ಎಸ್. ನಿಸ್ಸಾರ್ ಅಹ್ಮದ್ ಅವರ ಒಂದು ವಿರಚಿತ ನಿತ್ಯೋತ್ಸವ ಗೀತೆ, ತಾಯಿ ಭುವನೇಶ್ವರಿಯನ್ನು ಹಾಡಿ ಹೊಗಳಿರುವ ಗೀತೆ. ಅದನ್ನು ಶ್ರೀಮತಿ ಮಾಳವಿಕಾ ಮೇಡಮ್ ಅವರಿಗೆ ಸಮರ್ಪಿಸುತ್ತಾ, ನಾನು ಒಂದು ನನ್ನ ವೈಯಕ್ತಿಕ ನಿಲುವಿನಲ್ಲಿ ಹೇಳೋದಾದರೆ, ಬಾನು ಮುಸ್ತಾಕ್ ಮೇಡಮ್ ಅವರು ದಸರಾ ಉದ್ಘಾಟನೆ ಮಾಡಲಿ, ಸರ್ಕಾರದ ಒಂದು ವೈಯಕ್ತಿಕ ಸರ್ಕಾರದ ಅಂತಂತಲ್ಲ, ಸಾರ್ವಜನಿಕ ಸ್ವಹಿತ ದೃಷ್ಟಿಯಿಂದ ಅವರಿಗೆ 135 ಸೀಟ್ಗಳನ್ನು ಆಶೀರ್ವಾದ ಮಾಡಿರೋ ಕರ್ನಾಟಕದ ಆ ಜನತೆಯ ಆಧಾರದ ಮೇಲೆ ಬಾನು ಮುಸ್ತಾಕ್ ಮೇಡಮ್ ಅವರಿಗೆ ಸರ್ಕಾರದಿಂದ ಒಂದು ಆಹ್ವಾನ ಏನು ಕೊಟ್ಟಿದ್ದಾರೆ, ಅವರಿಗೆ ದಸರಾ ಉದ್ಘಾಟನೆ ಮಾಡಲಿ, ಬೇಡ ಅಂತ ಹೇಳಲ್ಲ. ಆದರೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಆಚರಣೆಗಳ ಮೂಲಕ ಅವರು ಭಾವೈಕ್ಯರಾಗಿ ತಾಯಿಗೆ ಮಡಿ ಉಟ್ಟು, ಮಡಿ ಉಟ್ಟು ತಾಯಿಗೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡಿ ದಸರಾವನ್ನು ಉದ್ಘಾಟಿಸಲಿ ಅಂತಕ್ಕಂಥ ನನ್ನ ಮನೋಭಾವದ ಇಂಗಿತವನ್ನು ವ್ಯಕ್ತಪಡಿಸುತ್ತಾ, ಅರಿಶಿಣ, ಕುಂಕುಮ, ಬಳೆ ಹೆಣ್ಣಿಗೆ ಭೂಷಣ, ಹೆಣ್ಣಿಗೆ ಭೂಷಣ. ಆಯಾ ಧರ್ಮದವರು ಅವ್ರವ್ರು ಒಂದೊಂದು ರೀತಿಯಲ್ಲಿ ಇಟ್ಕೊಂಡಿರ್ತಾರೆ. ಆದರೆ ನಾನು ಅದನ್ನು ಏನು ಹೇಳಕ್ಕೆ ಹೋಗಲ್ಲ, ವ್ಯಕ್ತಪಡಿಸೋಕೆ ಹೋಗಲ್ಲ. ಆದರೆ ಭಾರತದ ಸನಾತನತೆಯ ಪ್ರಕಾರ ಧಾರ್ಮಿಕ ವಿಧಿವಿಧಾನಗಳು ಹೀಗೆ ಮಾಡಬೇಕು ಅಂತಕ್ಕಂಥದ್ದು ಗುರು ಹಿರಿಯರು ಮಾಡಿಟ್ಟಿದ್ದಾರೆ. ಈಗ ಮುಸ್ಲಿಂ ಧರ್ಮದಲ್ಲಿ ಅವ್ರು ಹೇಗೆ ತಾವು ಆಚರಣೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಗುರು ಹಿರಿಯರು ಏನು ಹಾಕಿರ್ತಾರಲ್ಲ, ಗುರು ಹಿರಿಯರು ಹಾಕಿರ್ತಕ್ಕಂತಹ ಒಂದು ವಿಧೇಯಕತೆಯಲ್ಲಿ, ದಾರಿಯಲ್ಲಿ ನೀವೇನು ನಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಹಾಗೆ ಪ್ರತಿಯೊಬ್ಬ ಮನೋಧರ್ಮದವರು ಆಚರಣೆಗಳಿಗೆ ಪೂರಕವಾಗಿ, ಮನುಕುಲ ಒಂದೇ, ಮನುಕುಲ ಒಂದೇ, ಆದರೆ ಆಚರಣೆಗಳ ಮನೋಧೋರಣೆಗೆ ಅನುಸಾರವಾಗಿ ದೇವಾನುದೇವತೆಗಳ ವಿಧಿವಿಧಾನಗಳ ಪ್ರಾಕಾರವಾಗಿ ಆಚರಣೆಗಳ ಪ್ರೇರಿತವಾಗಿ ನಾವು ಮನೋಧರ್ಮದಿಂದ, ನಮ್ಮ ಮನೋಧರ್ಮದಿಂದ ನಾವು ಪೂಜೆ ಪುನಸ್ಕಾರಗಳ ಮೂಲಕ ಮಡಿ ಸ್ನಾನ ಮಾಡಿಕೊಂಡು ಮಡಿಯುಟ್ಟು ತಾಯಿಗೆ ನಾವು ಏನು ಒಂದು ನಮ್ಮಲ್ಲಿರ್ತಕ್ಕಂಥ ಭಕ್ತಿಯನ್ನು ಪ್ರದರ್ಶಿಸಿದರೆ ಮಾತ್ರ ಅದು ವಿಶ್ಲೇಷಿತವಾಗುವುದು, ಅದು ಹಿತಕರವಾಗುವುದು ಅಂತಕ್ಕಂಥ ಒಂದು ಸ್ವಾರಸ್ಯಕರ ಸಂದರ್ಭವನ್ನು ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ಕರ್ನಾಟಕದ ಮಹಾಜನತೆಗೆ ಕೇಳಿಕೊಳ್ಳೋದಿಷ್ಟೇ, ಅತಿಯಾಗಿ ಯಾವುದನ್ನು ಇದು ಮಾಡೋಕ್ಕೆ ಹೋಗಬೇಡಿ. ಆದರೂ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಸಾಮರಸ್ಯ ಭಾವೈಕ್ಯತೆಯ ಏಕತೆಗೆ ಧಕ್ಕೆಯನ್ನುಂಟು ಮಾಡದೆ ಭಾತೃತ್ವವನ್ನು ಮೆರೆಯುವುದರ ಮೂಲಕ, ಕನ್ನಡದ ಅಸ್ಮಿತತೆಯನ್ನು ಮೆರೆಯುವುದರ ಮೂಲಕ, ಕನ್ನಡಿಗರಾಗಿ ತನು ಮನ ಧನ ಸೇವೆಯ ಮೂಲಕ, ಕನ್ನಡದ ಸ್ವಹಿತಾಸಕ್ತಿಗಾಗಿ, ಕನ್ನಡದ ಪ್ರಖರತೆಗಾಗಿ, ಕನ್ನಡದ ಮೇರು ಗಟ್ಟಿಗೆಗಾಗಿ ನಾವೆಲ್ಲ ಒಗ್ಗಟ್ಟಿನಿಂದ ಹೆಜ್ಜೆ ಹಾಕೋಣ. ನಾಡು ನುಡಿ ಭಾಷೆಯನ್ನು ಕಟ್ಟೋಣ, ನಮ್ಮ ಭಾಷೆಯನ್ನು ಶ್ರೀಮಂತಗೊಳಿಸೋಣ, ಕನ್ನಡವನ್ನು ಶ್ರೀಮಂತಗೊಳಿಸೋಣ, ಕರ್ನಾಟಕವನ್ನು ಇಡೀ ರಾಜ್ಯಗಳಲ್ಲಿ ಶ್ರೀಮಂತಗೊಳಿಸೋಣ. ನಾವೆಲ್ಲರೂ ಕಂಕಣಬದ್ಧರಾಗಿ, ನೋಡಿ, ಕಂಕಣ ಅನ್ನೋದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಶಬ್ದ ಅಂತಕ್ಕಂಥದ್ದು ನೀವು ಮರಿಬೇಡಿ. ಕಂಕಣ, ತೆಂಕಣ, ಬಡಗಣ, ಮೂಡಣ, ಪಡುವಣ, ಭಾಳ ಕನ್ನಡ ಸಾಹಿತ್ಯ ಭಾಳ ಶ್ರೀಮಂತವಾಗಿರ್ತಕ್ಕಂಥದ್ದು. ಅದಕ್ಕೆ ದಾರ್ಶನಿಕ ಲೇಖಕರು, ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಈ ಕನ್ನಡಕ್ಕೆ ಹಿರಿಮೆಯನ್ನು ತಂದುಕೊಟ್ಟಿದ್ದಾರೆ.
ಕನ್ನಡದ ಅಸ್ಮಿತತೆಗೆ ಧಕ್ಕೆಯನ್ನುಂಟು ಮಾಡದೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಜಾತಿ ಮತ ಪಂಥ ಭೇದಗಳನ್ನೆಣಿಸದೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೆಜ್ಜೆ ಹಾಕೋಣ ಎಂದು ಕಳಕಳಿಯ ಪ್ರಾರ್ಥನೆಯೊಂದಿಗೆ ಈಗೊಂದು ಮತ್ತೆ ಏನು ಲೈವ್ ಬಂದಿದ್ದೀನಿ, ಸಾಕಷ್ಟು ಜನ ಬೆಂಬಲಿಸಿದಿರಿ. ನಿಮ್ಮ ಬೆಂಬಲಕ್ಕೆ ನಾನು ಚಿರಋಣಿ, ನಿಮ್ಮ ಪ್ರೀತಿ ಸ್ನೇಹಕ್ಕೆ ಚಿರಋಣಿ. ಆದಷ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಈ ಒಂದು ಯೂಟ್ಯೂಬ್ ಲೈವ್ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಗೆಲ್ಲಿಸುವುದರ ಮೂಲಕ ಮುಂದೊಂದು ದಿನ ನಿಮ್ಗಳ ಆಶೀರ್ವಾದದಲ್ಲಿ National Apni Party ಅಧಿಕಾರಕ್ಕೆ ಬಂದರೆ ಜಾತಿ ಮತ ಪಂಥ ಭೇದಗಳೆಣಿಸದೆ ಮನುಕುಲದ ಒಳಿತಿಗಾಗಿ, ನಾಡು ನುಡಿ ಧರ್ಮ ಭಾಷೆಗಾಗಿ, ಜಲಕ್ಕಾಗಿ ಒಂದಾಗಿ ಒಂದು ಕಟಿಬದ್ಧ ಕಂಕಣತೆಯಿಂದ ನಾಡನ್ನು ಕಟ್ಟುವಲ್ಲಿ ನಾವು ನಿಮ್ಮೊಂದಿಗೆ ಹೆಜ್ಜೆ ಹಾಕಲಿದ್ದೇವೆ ಅಂತಕ್ಕಂಥ ಒಂದು ಪ್ರೇರಿತ ಅಂಶಗಳೊಂದಿಗೆ ಉಲ್ಲೇಖನೆಯೊಂದಿಗೆ ನಾನು ನಿಮ್ಮ ಪಾದಾರವಿಂದಗಳಲ್ಲಿ ಹಣೆ ಮಣಿದು ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ಜಾತಿ ವೈಷಮ್ಯ ವಿಷಬೀಜಗಳನ್ನು ಬದಿಗೊತ್ತಿ ಏನು ಕೆಲವೊಂದು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ ಅಂಥವೆಲ್ಲವುಗಳನ್ನು ನಾವು ತಲೆಗೆ ಹಾಕೊಳ್ಳದೆ ಎಲ್ಲರೂ ಸಹೋದರತ್ವದಿಂದ, ನಾವು ಸಹೋದರತ್ವ ಮನೋಭಾವದಿಂದ ಜಾತಿ ಮತ ಪಂಥಗ ಭೇದಗಳನ್ನು ಎಲ್ಲವೂ ಒಂದು ಕಡೆ ಸೈಡ್ಗಿಟ್ಟು ನಾವೆಲ್ಲರೂ ಸಹೋದರತೆಯಿಂದ, ಒಂದು ಭಾತೃತ್ವತೆಯಿಂದ, ಏಕತೆಯಿಂದ, ಒಂದು ಏಕತಾ ಮನೋಭಾವದಿಂದ, ಭಾವೈಕ್ಯತೆ ಸಾಮರಸ್ಯದಿಂದ ನಾವೆಲ್ಲ ಬದುಕೋಣ, ಒಳ್ಳೆಯ ದಾರಿಯಲ್ಲಿ ನಾವು ನೆಲೆ ಕಂಡುಕೊಳ್ಳೋಣ, ಭಾರತ ಹಾಗೂ ರಾಜ್ಯದ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸೋಣ. ನಾವೆಲ್ಲರೂ ಕೂಡ ಒಂದು, ನಮ್ಮೆಲ್ಲರಿಗೂ ಒಂದು ದೇಶ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕುತ್ತಾ ದೇಶ, ನಾಡು, ಭಾಷೆ, ನುಡಿ, ಐಕ್ಯತೆ ಎಲ್ಲವನ್ನ ಕಟ್ಟಿಕೊಂಡು ಮುಂದಕ್ಕೆ ಹೆಜ್ಜೆ ಹಾಕೋಣ. ಇರುವುದು ಇನ್ನೆಷ್ಟು ದಿನ ಈ ಭೂಮಿಯ ಮೇಲೆ ಎನ್ನುವ ಹಾಗೆ ನಾವು ನೀವುಗಳೆಲ್ಲ ಬಂದಿರುವ ಪಾತ್ರವನ್ನು ಜವಾಬ್ದಾರಿಯುತದಿಂದ ನಿರ್ವಹಿಸಿ, ಏನು ರಾಷ್ಟ್ರಪ್ರೇಮ, ನಾಡಪ್ರೇಮ ಎಲ್ಲವನ್ನು ಇಟ್ಟುಕೊಂಡು ತಾಯಿ ಭುವನೇಶ್ವರಿಗಾಗಲಿ, ತಾಯಿ ಭಾರತಾಂಬೆಗಾಗಲಿ, ನಾಡದೇವಿ ಚಾಮುಂಡೇಶ್ವರಿಗಾಗಲಿ, ಮುಕ್ಕೋಟಿ ದೇವಾನುದೇವತೆಗಳ ಶ್ರೀರಕ್ಷೆ ಆಶೀರ್ವಾದ ಬೆಂಬಲದಿಂದ ನಾವೆಲ್ಲ ಒಗ್ಗಟ್ಟಾಗಿ ಸಹೋದರತೆಯಿಂದ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಈ ಲೈವ್ಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ತಾವೆಲ್ಲರೂ ಬೆಂಬಲ ಆಶೀರ್ವಾದ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ದಯವಿಟ್ಟು ಭಾವೈಕ್ಯತೆ ಮತ್ತು ಸಾಮರಸ್ಯದ ಬದುಕಿನೊಂದಿಗೆ ನಾವು ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತಿನಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಎಂದು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ತಾವೆಲ್ಲರೂ ನನಗೆ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು. ಸದಾ ನಿಮ್ಮ ಬೆಂಬಲ ನನಗೆ ಅತ್ಯಗತ್ಯ, ಸದಾ ನಿಮ್ಮ ಆಶೀರ್ವಾದ ನನಗೆ ಅತ್ಯಗತ್ಯ. ಸದಾ ನೀವು ಸಬ್ಸ್ಕ್ರೈಬ್ ಮಾಡಿ ಈ ಒಂದು ವೇದಿಕೆಯನ್ನು ಗೆಲ್ಲಿಸಿಕೊಡಬೇಕು ಎಂದು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ, ಧನ್ಯವಾದಗಳು. ಜೈ ಚಾಮುಂಡೇಶ್ವರಿ, ಜೈ ಕನ್ನಡಾಂಬೆ, ಜೈ ಭಾರತ್ ಮಾತೆ, ಜೈ National Apni Party.